ಇರುವ ಕೆಲಸವದು ಮಾಡು ಕಿರಿದನದೆ ಮನವಿಟ್ಟು, ಇರುವ ಕೆಲಸವದು ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಭರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ, ಧರಿಸು ಲೋಕದ ಭರವ ಪಾರಮಾರ್ಥವನ್ನು ಬಿಡದೆ, ಹೊಂಡು ಕರೆಬರಲ್ ಅಳದೆ ಮಂಕುತಿಮ್ಮ. ಡಿ ವಿ ಗುಂಡಪ್ಪನವರ ಚೌಪದೆಯ ಸಾಲುಗಳನ್ನು ವಿಸ್ತರಿಸುವುದರ ಮೂಲಕ ವಿಚಾರಕ್ಕೆ ಬರುವಂಥವನಾಗ್ತೇನೆ. ಬದುಕಿಗೊಂದು ಬೆಲೆ ಬರಬೇಕು. ಯಾರ ಬದುಕಿಗೆ ಬೆಲೆ ಬರ್ತದೋ ಅವರು ಸತ್ತರು ಸಹಿತ ಇದ್ದ ಹಾಗೆ ಬದುಕನ್ನ ಮಾಡಿದಂಕ. ಯಾರ ಬದುಕಿಗೆ ಬೆಲೆ ಬಂದಿಲ್ಲೋ ಅವರು ಬದುಕಿದ್ರು ಸಹಿತ ಸತ್ತಂಗ. ಮೂರು ರೀತಿಯಾಗಿ ಬದುಕನ್ನು ಮಾಡಬಹುದು. ಒಂದು, ಇದ್ದು ಇಲ್ಲದಂಗ. ಎರಡನೇದು ಇದ್ದು ಸತ್ತಂಗ. ಮೂರನೇದು ಸತ್ತು ಬದುಕಿದಂಗ. ಈ ಮೂರು ಬಹಳ ನೆನಪಿಟ್ಕೋರಿ. ಇದ್ದು ಇಲ್ಲದಂಗ ಅರ್ಥಾತ್ ಸತ್ತು ಸತ್ತಂಗ, ಇದ್ದು ಸತ್ತಂಗ, ಸತ್ತರು ಬದುಕಿದಂಗ. ನೀವೆಲ್ಲ ಸಗಣಿಯನ್ನು ಹುಳ ನೋಡ್ತೀರಿ. ರೋಡ್ ಮೇಲೆ ಸಗಣಿ ಹಾಕಿರ್ತದ, ಸಗಣಿಯಾಗ ಹುಳ ಆಗ್ತ. ಸಗಣಿಯೊಳಗಿರುವ ಹುಳ ಆ ಸಗಣಿ ಮುಂದೆ ನಾಗರ ಹಾವು ಹೊಂಟಿರ್ತದ. ಈ ಸಗಣಿಯನ ಹುಳ ಅಂತಿರ್ತದ, ಲೇ ನಾಗ್ಯಾಗೋಗಿ ಅಂತಿದ್ದು ಸಗಣಿಯಂದ ಹುಳ, ಏ ನಾಗ್ಯ ಅಂತಿದ್ದು.
ನಾಗಪ್ಪ ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ಹುಚ್ಚ, ನಿನ್ನ ಮ್ಯಾಲ ಒಬ್ಬ ಕಾಲಿಟ್ಟಂದ್ರೆ ಹತ್ತು ಸಲ ಸಾಯ್ತೀಯೋ ನೀನು. ನಿನ್ನ ಮ್ಯಾಲ ಒಬ್ಬನೇ ಒಬ್ಬ ಗಾಡಿ ಹಾಯಿಸ್ಕೊಂಡು ಹೋದ ಅಂದ್ರ ಹತ್ತು ಸಲ ಸಾಯ್ತಿ, ನೀ ನನಗ ನಾಗ್ಯ ಅಂತ್ಯಲ್ಲೋ. ನಾಗಪ್ಪ ತಲೆ ಕೆಡಿಸ್ಕೊಳ್ಳಿ. ಸಗಣ್ಯಾನು ಹುಳಕ್ಕ ಯಾವಾಗ ಹುಟ್ಟುತ್ತೀನಿ ಅನ್ನೋದು ಗೊತ್ತಿಲ್ಲ, ಯಾವಾಗ ಸಾಯ್ತೀನಿ ಅನ್ನೋದು ಗೊತ್ತಿಲ್ಲ. ಇದು ಇದ್ದು ಇಲ್ಲದಂಗ್, ಸತ್ತು ಸತ್ತಂಗ್. ಇನ್ನ ಎರಡನೇದು ಇದ್ದು ಸತ್ತಂಗ್. ನಾಲ್ಕು ಜನರ ಬಾಯೊಳಗ ಇದ್ದಾಗ ಯಾರು ಹೌದು ಅನಿಸ್ಕೊಳ್ಳಿಲ್ಲ ಅವರೆಲ್ಲ ಇದ್ದು ಸತ್ತಂಗ್. ಹೆಂಗ ಮೂರು ನಮೂನೆ ಜೋಳ ಇರ್ತಾವ, ನೀವೇ ಮಾಡಿರ್ತೀರಿ ಬೇರೆ ಬೇರೆ. ಯಾವ ಒಂದು ನುಸಿ ಹತ್ತಿದ ಜೋಳ, ಒಂದು ಹಗದನದೊಳಗಿನ ಜೋಳ, ಇನ್ನೊಂದು ಏನು ಮಾಡ್ತೀರಿ ಬಿತ್ತೋ ಜೋಳ ಅಂತ ಬೇರೆ ಇಡ್ತೀರ. ಮತ್ತೆ ಇಡ್ತೀರಾ ಇಲ್ಲ? ನೀವೆಲ್ಲ ರೈತರು, ನನಗಿಂತ ಚಲೋ ನಿಮಗೆ ಗೊತ್ತು. ನುಸಿ ಹತ್ತಿದ ಜೋಳ ಇವು ಎದಕ್ಕೂ ಬರ್ಲಾರ್ದು, ಸುಮ್ಮ ಹೊರಗಿಡದೆ. ಇವು ಹೆಂಗಂದ್ರ ಮನಿಗೂ ಇಲ್ಲ, ಆ ಕಡೆ ಮಠಕ್ಕೂ ಇಲ್ಲ, ಈ ರೋಡ್ ಮ್ಯಾಲ ಅಂಥವು ನುಸಿ ಹತ್ತಿದ ಜೋಳ. ಇನ್ನ ಹಗೆದೊಳಗಿನ ಜೋಳ ಭಾಳ ಚಲೋ ಪ್ರವಚನ ನಡೆದ, ಪುರಾಣ ನಡೆದದ. ಈ ಪುರಾಣ ಪ್ರವಚನ ಬಿಟ್ಟು ನಾ ಕ್ರಿಕೆಟ್ ನೋಡ್ತೀನಿ, ನಾ ಧಾರಾವಾಹಿ ನೋಡ್ತೀನಿ ಅಂತ ಮನ್ಯಾಗ ಕುಂತಾರಲ್ಲ, ಇವು ಓಸು ಹಗೆದೊಳಗಿನ ಜೋಳ. ಮನಿ ಅಂದ್ರೆ ಹಗೆ ಇದ್ದಂಗೆ ಅವು ಕುಂತಾವ, ಅಲ್ಲೇ ಹಗೆದೊಳಗೆ ಕುಂದಿರ್ತಾವ. ಮೂರನೇದು ಯಾವುದು? ಬಿತ್ತುವಂಥ ಜೋಳ. ಚಳಿಯರೇ ಬರಲಿ, ಮಳೆಯರೇ ಬರಲಿ, ಮತ್ತೊಂದಾಗ್ಲಿ ಮಗದೊಂದಾಗ್ಲಿ, ಏನಾರ ಒಂದು ಐದು ದಿವಸ ಹಚ್ಚಾರದ ಹೆಂಗಾರ ಇರ್ಲಪ್ಪ, ಒಂದ್ ತಟಕ ಶಿವನುಡಿ ಕೇಳ ಬರ್ಬೇಕಂತ ನೀವೆಲ್ಲರೂ ಬಂದಿರಲ್ಲ, ನೀವೆಲ್ಲರೂ ಬಿತ್ತುವಂಥ ಜೋಳ. ನಿಮಗೆ ಹೊಗಳಿದ್ರೆ ಚಪ್ಪಾಳೆ ಹಾಕೋರು ನೀವು ಹಂಗಾರ. ನೀವೆಲ್ಲ ಬಿತ್ತುವಂಥ ಜೋಳ. ಎರಡನೇದೇನು ಹೇಳಿದ್ನಲ್ಲ, ಇದ್ದು ಸತ್ತಂಗ ಯಾರು ಅಂದ್ರ ಇವೇನು ಗೊತ್ತಿರ್ಲಾರ್ದಂಗ ಒಳಗ ಕುಂತಾರ ನೋಡು, ಇವರೆಲ್ಲ ಇದ್ದು ಸತ್ತ ಆ ಕಡೆ. ಇನ್ನ ಸತ್ತರು ಬದುಕಿದಂಗ.
ಬಸವಣ್ಣನವರಿಗೆ ಯಾರು ನೋಡಿಲ್ಲ, ಯಡಿಯೂರು ಸಿದ್ಧಲಿಂಗೇಶ್ವರರಿಗೆ ಯಾರು ನೋಡಿಲ್ಲ, ಕಡಕೋಳದ ಮಡಿವಾಳಪ್ಪನವ್ರಿಗೂ ಯಾರು ನೋಡಿಲ್ಲ. ಇವರೆಲ್ಲ ನಮ್ಮ ಕಣ್ಣ ಮುಂದೆ ಇಲ್ಲ, ಹೋಗ್ಯಾರ ಖರೆ. ಅವರ ಜಾತ್ರೆ ಇವತ್ತಿಗೂ ಮಾಡ್ಕೊಂತ ಹೊಂಟಿವಲ್ಲ, ಅವರೆಲ್ಲ ಸತ್ತರು ಬದುಕಿದಂಗ ಬದುಕು ಮಾಡಿದ್ದಕ್ಕ ಈ ನಾಡಿನೊಳಗೆ ಅವ್ರ ಹೆಸರದ. ಇರುವ ಕೆಲಸವದು ಮಾಡು ಕಿರಿದೆನದೆ ಮನವಿಟ್ಟು ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ. ಬದುಕು ಸತ್ತರು ಸಹಿತ ಹೌದು ಅನ್ಸ್ಕೊಳ್ಳುವಂಗಾಗಬೇಕು. ಹಂಗಾಗಬೇಕಂದ್ರೆ ನಾವು ಹೆಂಗಿರ್ಬೇಕು? ಇವೆರಡು ಪ್ರಶ್ನೆ. ನೀವು ಬಹಳ ಚಲೋ ಅಂತಿರ್ತೀರಿ, ಏನು ಬರ್ತದ್ರಿ ನಮ್ಮ ಜೊತೆಗೆ? ಒಂದು ಹೌದು, ವಾ ಎಷ್ಟು ಚಲೋ ಕಲ್ತೀರಿ, ಒಂದು ಹೌದು ಒಂದಲ್ಲ. ಇವು ಎರಡು ಬಿಟ್ರೆ ಏನು ಬರ್ತದ ನಮ್ಮ ಜೊತೆಗೆ? ಹತ್ತು ಹದಿನೈದು ದಿವಸದ ಹಿಂದೆ ತನ್ನಷ್ಟಕ್ಕೆ ತಾನ ಗುಂಡು ಹಾಕೊಂಡಿರುವಂಥ ಸಿ ಜೆ ರಾಯ್ ಹತ್ತು ಸಾವಿರ ಕೋಟಿ ಒಡೆಯ ನಿದ್ದರು ಸಹಿತ ಏನೂ ಬರಲಿಲ್ಲ. ಲಾಯಾ ಥಾ ಕ್ಯಾ ಸಿಕಂದರ್ ಇಸ್ ದುನಿಯಾ ಸೆ ಲೇ ಚಲೆ ಕ್ಯಾ, ಏ ದೋನೋ ಹಾತ್ ಖಾಲಿ ಹೈ ಬಹರ್ ಕಫನ್ ಸೆ ನಿಕಲಿ. ಅಲೆಕ್ಸಾಂಡರ್ ಅಂತ ಬಹಳ ದೊಡ್ಡ ರಾಜ ಇದ್ದ. ಇಡೀ ಜಗತ್ತ ಗೆಲ್ಲಬೇಕಂತ ಅಲೆಕ್ಸಾಂಡರ್ ಇಡೀ ಜಗತ್ತ ಪರ್ಯಟನ ಮಾಡಕ್ಕ ಹೊರಡ್ತಾನೆ. ಅರ್ಧ ಜಗತ್ತ ಗೆಲ್ತಾನ, ಭಾರತಕ್ಕೂ ಬರ್ತಾನೆ. ಭಾರತದಿಂದ ಮರಳಿ ಹೋಗುವ ಗಳಿಗೆಯೊಳಗ ಅಲೆಕ್ಸಾಂಡರ್ ಮಹಾಶಯನಿಗೆ ರೋಗ ತಗಲುತ್ತ, ರೋಗ ಬರ್ತದ. ಆತನಿಗೆ ನೋಡ್ಬೇಕಂತ ಹೇಳಿ ರಾಜವೈದ್ಯರು, ದೊಡ್ಡ ದೊಡ್ಡ ಡಾಕ್ಟರ್ಗಳ ಆತನ ಜೊತೆಗೆ ಇರ್ತಿದ್ರು. ಆ ಸಮಯದೊಳಗ ಡಾಕ್ಟರ್ ಬಂದ ಇಲಾಜ ಮಾಡ್ತಾರ ಖರೆ, ಅಲೆಕ್ಸಾಂಡರ್ ಮಹಾಶಯ ಉಳಿಯುವಂಥ ಪರಿಸ್ಥಿತಿ ಇರಲಿಲ್ಲ. ಅದನ್ನೇ ಮಡಿವಾಳಪ್ಪನವರು ಬಹಳ ಚಲೋ ಬರೀತಾರೆ. ಹಣವ ಗಳಿಸಿದೆ ನೀ ಎಷ್ಟು ಇದ್ದಾಗ ಏನುಂಡಿ, ಹೋದ ಮೇಲೆ ನಿನ್ನ ತಲೆ ಮೇಲೆ ಏನು ಬಡಿತಾರೆ. ಇವೆರಡು ಬಹಳ ಚಲೋ ಹೇಳ್ತಾರೆ ಮಡಿವಾಳಪ್ಪನವರು. ಅಲೆಕ್ಸಾಂಡರ್ಗೆ ಯಾವಾಗ ಬಂದು ವೈದ್ಯರು ನೋಡ್ತಾರ, ಇವ ಉಳಿಯಲ್ಲ ಅಂತ ಗೊತ್ತಾಗ್ತದೆ. ಗೊತ್ತಾದ ಗಳಿಗೆಯೊಳಗ ರಾಜ ಅವ್ರನ್ನ ಕರೆಸ್ತಾರ, ಸೈನಿಕರು ಬರ್ತಾರ, ಮಂತ್ರಿಗಳು ಬರ್ತಾರ, ಹೆಂಡತಿಯರು ಬರ್ತಾರ, ಮಕ್ಕಳು ಬರ್ತಾರ. ಎಲ್ಲರೂ ಬಂದಾಗ ಅಲೆಕ್ಸಾಂಡರ್ ಒಂದು ಮಾತು ಹೇಳ್ತಾನ, ಇಡೀ ಜಗತ್ತನ್ನ ಗೆಲ್ಲಬೇಕಂತ ಹೊರಟಿರುವ ಅಗಸ್ತ ಈ ಅಲೆಕ್ಸಾಂಡರಿನಿಗೆ ಎಪ್ಪತ್ತೈದು ಪರ್ಸೆಂಟ್ ಇಡೀ ಜಗತ್ತ ಗೆದ್ದೀನಿ ಖರೆ, ಇವತ್ತ ನಾವು ಹೊಳ್ಳಿ ಮ್ಯಾಲ ಹೊಂಟೀನಿ, ನಾ ಮ್ಯಾಲ ಹೋಗೋ ಕಾಲಕ್ಕ ನಾನೊಂದು ಸಂದೇಶ ಕೊಡಬೇಕಾಗ್ಯದ ಜಗತ್ತಿಗೆ ಅಂದ. ಎಲ್ಲರ ಗಾಬರಿಯಿಂದ ಕೇಳ್ತಾರ, ಏನು ಕೊಡ್ಬೇಕಂತ ಮಾಡಿ? ಏನಿಲ್ಲ, ಎಲ್ಲ ವೈದ್ಯರದಾರ, ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ಗಳದಾರ, ಮಗ ಅದನ, ಹೆಂಡತಿ ಅದಾಳ, ಮಂತ್ರಿ ಅದಾನ, ಅಷ್ಟೇ ಅಲ್ಲ ಸಾವಿರ ಸಾವಿರ ಅಲ್ಲ ಕೋಟಿ ಕೋಟಿ ಸೈನಿಕರದಾರ. ಇವ್ರು ಯಾರು ನನಗ ಉಳಿಸ್ಕೊಳ್ಳಕ್ಕ ಆಗಲ್ಲ ಆಗ್ಯದ ಅನ್ನೋದು ಒಂದು ಸಂದೇಶ. ಆದ್ರೆ ಇಷ್ಟೆಲ್ಲ ಗಳಿಸಿರುವಂಥ ನಾನು ಮ್ಯಾಲ ಹೋಗೋ ಕಾಲಕ್ಕ ಏನೋ ತಗೊಂಡು ಹೋಗಲ್ಲ ಅನ್ನೋದಕ್ಕೆ ಸಂದೇಶ ಕೊಡ್ಬೇಕಾಗ್ಯದ. ನಾ ಸತ್ತ ಮ್ಯಾಲ ನನ್ನ ಕೈ ಒಳಗಿಡಬೇಡ್ರಿ, ನಾ ಸತ್ತ ಮ್ಯಾಲ ನಾ ಮೆರವಣಿಗೆ ಮಾಡೋ ಕಾಲಕ್ಕೆ ನನ್ನ ಕೈ ಮ್ಯಾಲ ಮಾಡಿ ಮೆರವಣಿಗೆ ಮಾಡ್ರಿ ಅಂದವ. ನನ್ನ ಕೈ ಖಾಲಿಯಿಂದ ಮೆರವಣಿಗೆ ಮಾಡ್ರಿ. ಯಾಕ? ಇಷ್ಟೆಲ್ಲ ಗೆದ್ದಿರುವಂತ ಅಲೆಕ್ಸಾಂಡರನಿಗೆ ಹೋಗುವ ಗಳಿಗೆಯೊಳಗ ಒಂದೇ ಒಂದು ಪಿನ್ ಸಹಿತ ಆ ಕೈ ಮೇಲೆ ಇಟ್ಟ ಕಳಿಸಿಲ್ಲ. ಹೋಗುವುದು ಕತ್ತಲೆ, ಬರುವುದು ಕತ್ತಲೆ. ಈ ಕತ್ತಲೆಯ ಜಗತ್ತಿನೊಳಗ ನಾನೊಬ್ಬ ಬೆಳಕಾಗಬೇಕಾಗಿತ್ತು, ನಾನೊಬ್ಬ ಬೆಳಕಾಗಲಿಲ್ಲ. ನಾನು ಹತ್ರಾಗ ಹನ್ನೊಂದಾಗುವುದು ಬೇಡ ಅಂತ ನನ್ನಿಂದರ ಈ ಸಂದೇಶ ಹೋಗ್ಲಿ ಅಂತ ನನ್ನ ಎರಡು ಕೈಗಳು ಹೊರಗಿಟ್ಟ ಮೆರವಣಿಗೆ ಮಾಡ್ರಿ ಅಂದವ. ಬಾಹರ್ ಕಫನ್ ಸೆ ನಿಕಲಿ. ಒಂದ್ ಹೌದು, ಒಂದ್ ಅಲ್ಲ. ಹೌದು ಅನ್ಸ್ಕೊಳ್ಬೇಕಾಗ್ಯದ. ಹೌದು ಅನ್ಸ್ಕೊಳ್ಬೇಕಂದ್ರೆ ಆ ಊರ ಈ ಕಡೆ ಈ ಊರ ಈ ಕಡೆ ಒಯ್ದಿಡೋದಲ್ಲ, ಇದ್ದಿದ್ರಾಗ ಆನಂದ ಇರೋದು ಹೆಂಗ, ಭಾಳ ಚಲೋ ಇರೋದು ಹೆಂಗ, ಬಹಳ ನೆಮ್ಮದಿ ಇರೋದು ಅದು ಹೆಂಗ, ಬಹಳ ಸಂತೋಷದಿಂದಿರೋದು ಅದು ಹೆಂಗ. ಇವೆಲ್ಲ ನಾವು ಆಡಕ್ಕೆ ಭಾಳ ಚಲೋ ಬರ್ತಾವ ಮಾತು, ಆದ್ರೆ ಬದುಕಿನೊಳಗ ನಡೆಯೋ ಕಾಲಕ್ಕೆ ನಮಗ ಗೊತ್ತಾಗ್ತದೆ. ಹಣವ ಗಳಿಸಿದ ನೀ ಬಂಡಿಗೆ ಬಂಡಿ, ಒಂದು ದಿನ ಉಣಲಿಲ್ಲ ನೀ ಮೆಣಸಿನ ಹಿಂಡಿ, ಸತ್ತ ಮ್ಯಾಲ ನಿನ್ನ ತಲೆ ಮ್ಯಾಲ ಹೇರ್ತಾರೋ ಹೆಂಡಿ. ಮಡಿವಾಳಪ್ಪ ಬರೆಯಲ್ರಿ, ನೀವೆಲ್ಲ ಹಾಡ್ತಿರ್ತೀರಿ. ಏನು ಬಡಿತಾರ? ಅಕಸ್ಮಾತ್ ಏನಾದ್ರೂ ಮೂಗ್ನೆಂದು ಮೂಗ ದಪ್ಪಾಗಿ ಬರ್ಲಿಲ್ಲ ಅಂದ್ರೆ ಮೂಗ ಕಟ್ ಮಾಡ್ತಾರೆ.
ಕೈಯಂದು ಬರಲಿಲ್ಲ ಅಂದ್ರೆ ಕೈ ಕಟ್ ಮಾಡಿ ಕೈಯಂದು ತೆಕ್ಕೊಳ್ಳುತ್ತಾರೆ. ಹೇಳುವ ತಾತ್ಪರ್ಯ, ಯಾವುದು ನನ್ನ ಜೊತೆಗೆ ಬರ್ತದ, ಯಾವುದು ನನ್ನ ಜೊತೆಗೆ ಬರಲ್ಲ, ಯಾವುದಕ್ಕೆ ಮೆಚ್ಕೊಳ್ಬೇಕು, ಯಾವುದಕ್ಕೆ ಮೆಚ್ಕೊಳ್ಬಾರ್ದು. ಇದ್ದಿದ್ದು ಇದ್ದಂಗ ಇರಲ್ಲ. ಏನವ್ವ, ಇದ್ದಿದ್ದು ಇದ್ದಂಗ ಇರಲ್ಲ. ಈ ಮೈಕ್ ಇವತ್ತದ, ನಾಳೆಗೊಂದು ದಿವಸ ಇರ್ತದ, ನಾಡ್ದು ಇರಂಗಿಲ್ಲ. ಇರ್ತದೆ? ನಾಳೆಗೊಂದು ದಿವಸ ನಾ ನಿಮ್ಮ ಕಣ್ಣಿಗೆ ಕಾಣ್ತೀನಿ, ನಾಳೆಗೆ ಮತ್ತೆ ಈ ಕಾರ್ಯಕ್ರಮ ಇರಲ್ಲ. ನೀವೆಲ್ಲರೂ ನಾಳೆಗೊಂದು ದಿವಸ ಬರ್ತೀರಿ, ನಾಡ್ದ ನೀವ ಬಾ ಅಂದ್ರೆ ಬರಂಗಿಲ್ಲ. ನಾಳೆಗೊಂದು ದಿವಸ ಮಂಟಪ ಬಹಳ ಜಗಮಗ ಅಂತದ, ನಾಡ್ದ ಬಾ ಅಂದ್ರೆ ಅಟೆ ಮಠ ಮಠ ಮಧ್ಯಾಹ್ನದ ಬಿಸಿಲಾಗ ತಿರುಗಾಡಬೇಕು. ಯಾವುದು ಇದ್ದಿದ್ದು ಇದ್ದಂಗ ಇರಲ್ಲ, ಇದು ತಿಳ್ಕೊಂಬಿಡು. ಸೊಸಿ ಮನೆಗೆ ಬಂದ ಗಳಿಗೆಯೊಳಗ ಬಹಳ ಚಲೋ ಇರ್ತಾಳ, ವರ್ಷ ಒಪ್ಪತ್ತು ಹೋದ ಮೇಲೆ ಇನ್ನು ಸೊಸಿಗೊಂದು ಮಾತು ಹೇಳ್ತೀನಿ. ಅತ್ತಿ ನೀವು ಮನೆಗೆ ಬಂದಾಗ ಭಾಳ ಚಲೋ ಇರ್ತಾಳೆ ಅತ್ತಿ, ವರ್ಷ ಒಪ್ಪತ್ತು ಹೋದ ಮೇಲೆ ಇಬ್ರಿಗೂ ಹೇಳ್ಬೇಕಾತ್, ಮತ್ತೆ ನೀವಿಬ್ರು ಜಗಳ ಆಡಿದ್ರೆ ಎದಕ್ಕೆ ಬಂತು? ಹೌದು, ಹೇಳುವ ತಾತ್ಪರ್ಯ ಇದ್ದಿದ್ದು ಇದ್ದಂಗ ಇರಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ವಿ ಅಂದ್ರ ಬಹಳ ನೆಮ್ಮದಿಯಾಗಿರಕ ಸಾಧ್ಯ ಆಗ್ತದ. ಇವತ್ತದ ಅನುಭವಿಸ್ಬಿಡೋಣ, ನಾಳೆಗೆ ಇರ್ತದ ಬಿಡ್ತದ ಯಾರಿಗ್ ಗೊತ್ತು, ಇರ್ತದ ಬಿಡ್ತದ ಯಾರಿಗ್ ಗೊತ್ತು. ಇದನ್ನ ನಾವು ತಿಳ್ಕೊಂಡು ಹೋದ್ವಿ ಅಂದ್ರೆ ಸಂತೋಷ ಸಿಗ್ತದ. ಇನ್ನು ಇವತ್ತಿದ್ದಿದ್ದೆ ನಾಳೆಗೂ ಬೇಕಂದ್ರೆ ಸಿಗಲ್ಲ. ಇವತ್ತು ಮನ್ಯಾಗ ಹೋಳಿಗೆ ಮಾಡಿರ್ತೀರಿ, ನಾಳೆ ಇಲ್ಲ. ಹಳೆ ಮನೆಗೆ ಬಂದಿರ್ತಾನ, ಸುಮ್ಮ ಹೇಳ್ತ, ಹಳೆ ಮನೆಗೆ ಬಂದಿರ್ತಾನ. ಹಳೆ ಮನೆಗೆ ಬಂದಾಗ ಫಸ್ಟ್ ದಿವಸ ನನ್ನ ಹಳೆ ಮನೆಗೆ ಬಂದಾನಂತ ಹಳೆ ಅನ್ನಂಗಿಲ್ಲ ಅವನಿಗೆ. ಏನಂತೀರಿ ಗೊತ್ತ? ಹಳೆಯ ದೇವ್ರು ಬಂದಾರ್ರಿ. ಫಸ್ಟ್ ದಿವಸ ಹಳೆಯ ದೇವ್ರ ಆಗ್ತಾರ. ಅವ ಶಾಣೆ ಇದ್ದ ಅಂದ್ರೆ ಒಂದ ದಿವ್ಸಕ್ಕೆ ಹೋಗ್ಬೇಕವ. ಎರಡು ದಿವಸ ಇದ್ದ ಅಂದ್ರ, ಮೂರು ದಿವಸ ಇದ್ದ ಅಂದ್ರ ದೇವ್ರು ಹೋಗಿ ದೆವ್ವ ಆಗ್ತದ. ನೀವೇ ಅಂತೀರಿದೆಲ್ಲ. ಫಸ್ಟ್ ದಿವಸ ಹೋಳಿಗೆ, ಎರಡನೇ ದಿವಸ ಬರೀ ಚಪಾತಿ, ಅದ್ರೊಳಗೆ ಹೂರಣ ಹೋಗಿರ್ತದೆ. ಇನ್ನು ಮೂರನೇ ದಿವಸಕ್ಕೆ ಗೋಧಿ ಹೋಗಿ ರೊಟ್ಟಿ ಬಂದಿರ್ತದೆ. ಹೇಳುವ ತಾತ್ಪರ್ಯ, ಹಾಕುಮಣಿ, ನೂಕುಮಣಿ, ತೆಗಿಮಣಿ ಅಂತ ಇವು ಮೂರು ಅದಾವ. ಏನು ಹಿಂಗಂದ್ರೆ, ಹಳೆಯ ಮನೆಗೆ ಬಂದಾಗ ಮಣಿ ಹಾಕ್ತೀರಿ, ಎರಡನೇ ದಿವಸ ಇದ್ದ ಅಂದ್ರ ಮಣಿ ಹಿಂಗ ನೂಕ್ತಿರ್ತೋ ನೀನ ಕುಂದ್ರಂತ. ಯಾವಾಗ ಹಳೆಯ ಇನ್ನೊಂದು ವಾರ ಇದ್ದ ಅಂದ್ರೆ ಇವನಿಗೆ ಆಗ್ತೋ ಮಣಿ ಅಂತೀರಿ. ಹಾಕಮಣಿ, ನೂಕುಮಣಿ, ತೆಗಿಮಣಿ.
ನಾವು ಹೇಳುವ ತಾತ್ಪರ್ಯ, ಇದ್ದಿದ್ದು ಇದ್ದಂಗ ಇರಂಗಿಲ್ಲ. ನನಗೆ ಫಸ್ಟ್ ದಿವಸ ಹೋಳಿಗೆ ಬಂದದ, ಮರುದಿನನೂ ಹೋಳಿಗೆ ಬಾ ಅಂದ್ರೆ ಬರಲ್ಲ. ಹಿಂಗಾಗಿ ಯಾವುದಕ್ಕೆ ಮೆಚ್ಕೊಳ್ಬೇಕು, ಯಾವುದಕ್ಕೆ ಮೆಚ್ಕೊಳ್ಬಾರ್ದು ಅನ್ನೋದನ್ನ ಮಡಿವಾಳಪ್ಪನವರು ತಮ್ಮ ಬದುಕಿನುದ್ದಕ್ಕೂ ತತ್ವ ಪದದೊಳಗೆ ಹಿಡಿದು ಹಿಡಿದು ಹಿಡಿದಿಟ್ಟಾರ್. ಹೆಂಗಿರಬೇಕು ಹೆಂಗಿರಬೇಕು ಅಂಥ ಮಡಿವಾಳಪ್ಪನವರ ಸವಿ ನೆನಹಿನೊಳಗ ನೀವುಗಳೆಲ್ಲರೂ ಜಾತ್ರಾ ಮಹೋತ್ಸವದ ತನ್ನಿಮಿತ್ತ ಒಳಗ ಮಡಿವಾಳಪ್ಪನವರ ನಾಲ್ಕು ವಿಚಾರಗಳನ್ನ ಕೇಳಬೇಕಂತ ಸಿದ್ಧರಾಗಿ ಕುಂತಿರಲ್ಲ. ಮೊದಲನೆಯ ಮಾತು, ಇದ್ದಿದ್ದು ಇದ್ದಂಗ ಇರಲ್ಲ. ಇವನು ತಿಳ್ಕೊಂಡ ಮನಿತನ ಹಂಗೆ ವಟ ವಟ ಅನ್ಕೊಂತ ಹೋರಿದ್ದ. ಯಾರ ನಿಮಗ ಅಂದ್ರಂದ್ರ ಮರ್ತು ಹೋಗ್ಬಿಡ್ತದ. ಇವತ್ತಕ್ಕೆ ಅಂದಳ್ತೋ ನಾಳೆ ಅನ್ನಲ್ಲ, ಇದು ಜಗಳ ಕಡಿಮೆ ಆತ್ತ. ಗಂಡ ಇವತ್ತು ಅಂದಂತೋ ನಾಳೆಗೆ ಅನ್ನಂಗಿಲ್ಲ, ಇದು ಜಗಳ ಕಡಿಮೆ ಆಗಕ್ಕೆ ದಾರಿ ಆಗ್ತದೆ. ಇದ್ದಿದ್ದು ಇದ್ದಂಗ ಇರಲ್ಲ ಅನ್ನೋದು ನಮ್ಮ ಬದುಕಿನೊಳಗೆ ಅನುಭವಿಸ್ಬೇಕಾಗ್ಯದೆ. ಅಂಥ ವಿಚಾರಗಳನ್ನು ಇಟ್ಕೊಂಡು ನೀವುಗಳೆಲ್ಲ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಿದ್ದೀರಿ. ಹೇಳಿ.